ಹಾಯ್ ಎಲ್ಲರಿಗೂ ನಮಸ್ಕಾರ. Kannada Astro edit YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಎರಡನೇ ಮನೆ ಅಧಿಪತಿ ಎರಡನೇ ಮನೆ ಅಧಿಪತಿ ಲಗ್ನದಲ್ಲಿದ್ದಾಗ ಏನೆಲ್ಲ ಒಂದು ಫಲ ಕೊಡ್ತದಂತ ಈ ವಿಡಿಯೋದಲ್ಲಿ ಡೀಟೇಲಾಗಿ ತಿಳ್ಕೊತಾ ಹೋಗೋಣ. ಎರಡನೇ ಮನೆ ಅಧಿಪತಿ ಅಂತ ಹೇಳಿದ್ರೆ ನಿಮ್ಮ ಒಂದು ಜಾತಕದ ಲಗ್ನದಿಂದ ಲಗ್ನದಿಂದ ಎರಡರ ಭಾವದ ಅಧಿಪತಿ. ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳೋಣ. ಇದು ಲಗ್ನ ಅಂತ ನಾವು ಎಕ್ಸಾಂಪಲ್ ಆಗಿ ತಗೊಂಡ್ರೆ ಇದು ಸಿಂಹ ಲಗ್ನ ಆಗುತ್ತೆ. ಇದರ ಎರಡನೇ ಮನೆ ಅಧಿಪತಿ ಯಾರಾಗ್ತಾರೆ? ಬುಧ ಆಗ್ತಾರೆ. ಇದರ ಎರಡನೇ ಮನೆ ಅಧಿಪತಿ ಲಗ್ನದಲ್ಲಿ ಬಂದಾಗ ಅಂದರೆ ಸಿಂಹ ಲಗ್ನಕ್ಕೆ ಎರಡನೇ ಮನೆ ಅಧಿಪತಿ ಬುಧ ಇಲ್ಲಿ ಬರ್ತಾನೆ. ಬುಧ ಅಂದರೆ ಎರಡನೇ ಮನೆ ಅಧಿಪತಿ ಲಗ್ನದಲ್ಲಿ ಬರಬೇಕು. ಇದು ಯಾವ ಥರ ಎಲ್ಲ ಫಲ ಕೊಡ್ತಾ ಅಂತ ಡೀಟೇಲಾಗಿ ತಿಳ್ಕೊತಾ ಹೋಗೋಣ. ಸಾಮಾನ್ಯವಾಗಿ ಎರಡನೇ ಮನೆ ಅಧಿಪತಿ ಲಗ್ನದಲ್ಲೇ ಬಂದಾಗ ಈ ಥರ ನೀವು ಪ್ರಿಡಿಕ್ಷನ್ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನೀವು ನಿಮ್ಮ ಮುಂದೆ ಕೆಲವೆಲ್ಲ ನೀವು ಅಡ್ವಾನ್ಸ್ ಪ್ರಿಡಿಕ್ಷನ್ ಮಾಡುವಾಗ ಕೆ ಪಿ ಆಸ್ಟ್ರಾಲಜಿ ಈ ಥರ ಕೆಲವು ತುಂಬ ಒಂದು ಅಡ್ವಾನ್ಸ್ ಪ್ರಿಡಿಕ್ಷನ್ ಇರ್ತದೆ. ಬಟ್ ಅದು ನಿಮಗೆ ಅರ್ಥ ಆಗಲ್ಲ. ನಿಮಗೆ ಇದು ಪರಾಶರ ಮೇನ್ ಬೇಸಿಕ್. ನಿಮಗೆ ಪರಾಶರ ಪದ್ಧತಿ ನಿಮಗೆ ಅರ್ಥನೇ ಆಗ್ತಿದ್ರೆ ಅದು ನಿಮಗೆ ಅರ್ಥನೇ ಆಗಲ್ಲ. ಸುಮ್ಮನೆ ನೀವು ಆ ಪ್ರಿಡಿಕ್ಷನ್ ಕೊಡ್ತಾ ಹೋಗಬೇಕಷ್ಟೇ. ಈ ಪರಾಶರ ಪದ್ಧತಿ ಮೇನಾಗಿ ಇಂಪಾರ್ಟೆಂಟ್. ವೇದಿಕ್ ಆಸ್ಟ್ರಾಲಜಿ ನಿಮಗೆ ಬೇಸಿಕ್ಕಾಗಿ ಗೊತ್ತಿರಬೇಕು. ನಿಮಗೆ ವೇದಿಕ್ ಆಸ್ಟ್ರಾಲಜಿ ಗೊತ್ತಿದ್ರೆ ಮಾತ್ರ ನಿಮಗೆ ಬೇರೆ ಬೇರೆ ಅಡ್ವಾನ್ಸ್ ಲೆವೆಲ್ ಆದಂಥ ಒಂದು ಪ್ರಿಡಿಕ್ಷನ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಇಲ್ಲಾಂದರೆ ನೀವು ಸುಮ್ಮನೆ ಪ್ರಿಡಿಕ್ಷನ್ ಮಾಡ್ತಾ ಹೋಗ್ಬಿಟ್ರೆ ಬೇರೆ ಏನು ಗೊತ್ತಾಗಲ್ಲ ನಿಮಗೆ. ಈ ಥರ ಲಗ್ ಈಗ ಉದಾಹರಣೆಗೆ ಎರಡನೇ ಮನಾಧಿಪತಿ ಲಗ್ನದಲ್ಲಿ ಇದ್ದಾಗ ಏನಾದ್ರು ಫಲ ಕೊಡ್ತಂದ್ರೆ ನೋಡೋಣ. ಎರಡನೇ ಮನಾಧಿಪತಿ ಲಗ್ನದಲ್ಲಿ ಬಂದಾಗ ಅವರಿಗೆ ಫ್ಯಾಮಿಲಿ ಸಪೋರ್ಟ್ ತುಂಬ ಸಿಗ್ತದೆ. ಫ್ಯಾಮಿಲಿ ಕೇರಿಂಗ್ ಮಾಡ್ತಾರೆ ತುಂಬ. ಫ್ಯಾಮಿಲಿಯವರು ಕೂಡ ಇವರ ಕೇರಿಂಗ್ ತುಂಬ ಮಾಡ್ತಾರೆ. ಮತ್ತು ಇವರಿಗೆ ಏನಾದರೂ ಹಣದ ಅಗತ್ಯ ಇದ್ದಾಗ ಕುಟುಂಬದ ಕುಟುಂಬದಿಂದ ಒಂದು ಹಣ ಸಹಾಯ ಸಿಗ್ತದೆ ಅಂತ ಹೇಳ್ಬೋದು. ಇವ್ರಿಗೆ ಏನಾದರೂ ಒಂದು ಲೈಫಲ್ಲಿ ಏನಾದರೂ ತೊಂದರೆ ಆದಾಗ ಕುಟುಂಬದ ಕಡೆಯಿಂದ ಹಣ ಸಹಾಯ ಸಿಗ್ತದೆ. ಮತ್ತು ಇವರ ಮುಖ ಸುಂದರವಾಗಿರ್ತದೆ ಅಂತ ಹೇಳ್ಬೋದು. ಮುಖ ತುಂಬ ಸುಂದರವಾಗಿರ್ತದೆ, ಮಾತು ಕೂಡ ತುಂಬ ಚೆನ್ನಾಗಿರ್ತದೆ. ಮಾತಿನ ಸ್ಕಿಲ್ ಎರಡನೇ ಮನೆ ಅಧಿಪತಿ ಲಗ್ನದಲ್ಲಿ ಬಂದಾಗ ಸೂಪರಾಗಿ ಮಾತಾಡ್ತಾರೆ ಅಂತ ಹೇಳ್ಬೋದು. ಮಾತಲ್ಲೇ ಮನೆ ಮಾತಲ್ಲೇ ಮನೆ ಕಟ್ತಾರಂತಾರಲ್ಲ, ಅದು ಇವರಿಗೆ ಟ್ಯಾಲಿ ಆಗುತ್ತೆ. ತುಂಬ ಒಂದು ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ ಅಂತ ಹೇಳ್ಬೋದು. ಮತ್ತು ಸಂಗತಿಯ ಕಡೆಯಿಂದ ಕೂಡ ಧನಲಾಭ ಧನಲಾಭ ಆಗ್ಬೋದು. ಸಂತಾನ ಕಡೆಯಿಂದ ಕೂಡ ಧನಲಾಭ ಆಗ್ಬೋದು. ಇವರ ಮಕ್ಕಳ ಕಡೆಯಿಂದ ಕೂಡ ಧನಲಾಭ ಆಗಿರುವಂಥ ಆಗುವಂಥ ಸಾಧ್ಯತೆ ಹೆಚ್ಚಿರ್ತದೆ ಇವರಿಗೆ. ಸಂಗತಿ ಕಡೆಯಿಂದ ಮತ್ತು ಸಂತಾನದ ಕಡೆಯಿಂದ ಧನಲಾಭ ಆಗುವಂಥ ಚಾನ್ಸ್ ಇರ್ತದೆ ಎರಡನೇ ಮನೆ ಅಧಿಪತಿ ಲಗ್ನದಲ್ಲಿ ಬಂದಾಗ. ಮತ್ತು ಇವರ ಸಂತಾನ ಆರ್ಥಿಕ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥ ಸಾಧ್ಯತೆ ಇರ್ತದೆ.
ಎರಡನೇ ಮನೆ ಅಧಿಪತಿ ಏನಾದರೂ ಲಗ್ನದಲ್ಲಿ ಬಂದಾಗ ಇವರ ಒಂದು ಸಂತಾನ, ಇವರ ಮಕ್ಕಳು ಆರ್ಥಿಕ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥ ಸಾಧ್ಯತೆ ಹೆಚ್ಚಿರ್ತದೆ. ಮತ್ತು ಇವರ ಅಭಿವೃದ್ಧಿಯಲ್ಲಿ ಇವರ ಕುಟುಂಬದ ಪಾತ್ರ ತುಂಬ ಚೆನ್ನಾಗಿರ್ತದೆ. ಇವರ ಒಂದು ಪ್ರೋಗ್ರೆಸ್, ಇವರ ಅಭಿವೃದ್ಧಿಯಲ್ಲಿ ಇವರ ಕುಟುಂಬದ ಪಾತ್ರ ತುಂಬ ದೊಡ್ಡದಾಗಿರ್ತದೆ ಅಂತ ಹೇಳ್ಬೋದು. ಇವರಿಗೆ ಕುಟುಂಬ ಎಲ್ಲ ಕಡೆಯಿಂದನೂ ಸಹಾಯ ಮಾಡ್ತದೆ. ಮತ್ತು ಇವರಿಗೆ ಎರಡನೇ ಮನೆ ಅಧಿಪತಿ ಲಗ್ನದಲ್ಲಿ ಬಂದಾಗ ಇವರಿಗೆ ಕುಟುಂಬದ ಕಾರಣ ಸೋಷಿಯಲ್ ಲೈಫಲ್ಲಿ, ಸಾಮಾಜಿಕ ಲೈಫಲ್ಲಿ ತುಂಬ ಒಂದು ಹೆಸರು, ನೇಮ್, ಫೇಮ್ ಸಿಗ್ತದೆ ಅಂತ ಹೇಳ್ಬೋದು. ಮತ್ತು ಸ್ವಲ್ಪ ಸ್ವಾರ್ಥಿಯಾಗಿರ್ತಾರೆ ಇವರು. ಎರಡನೇ ಮನೆ ಅಧಿಪತಿ ಲಗ್ನದಲ್ಲಿ ಬಂದಾಗ ತುಂಬ ಸ್ವಾರ್ಥಿಯಾಗಿರ್ತಾರೆ, ಸ್ವಲ್ಪ ಜಿಪುಣತನ ಇರ್ತದೆ, ಹೆಚ್ಚು ಖರ್ಚು ಮಾಡಲ್ಲ. ಖರ್ಚು ಮಾಡಬೇಕಾಗಿ ಬಂದಾಗ ಇವರು ಮೇಲೆ ಕೆಳಗೆ ನೋಡ್ತಾರೆ, ಹೆಚ್ಚು ಖರ್ಚು ಮಾಡಲ್ಲ ಅಂತ ಹೇಳ್ಬೋದು. ಈ ಥರ ಇರ್ತದೆ. ಮತ್ತು ಇವರು ಎರಡನೇ ಮನೆ ಅಧಿಪತಿ ಲಗ್ನದಲ್ಲಿ ಬಂದಾಗ ಬೇರೆ ಬೇರೆ ಭಾಷೆ ಕಲಿಯುವಂಥ ಸಾಧ್ಯತೆ ಇರ್ತದೆ ಇವರು. ಎರಡನೇ ಮನೆ ಅಂತ ಹೇಳಿದ್ರೆ ಮಾತು, ಲಗ್ನ ಅಂತ ಹೇಳಿದ್ರೆ ನೀವು. ಎರಡನೇ ಮನೆ ಅಧಿಪತಿ ಲಗ್ನದಲ್ಲಿ ಬಂದಾಗ ಬೇರೆ ಬೇರೆ ಭಾಷೆ ಸ್ಕಿಲ್ಸ್ ಕಲಿ ಕಲಿಯುವಂಥ ಒಂದು ಸಾಧ್ಯತೆ ಇರ್ತದೆ. ಎರಡನೇ ಮನೆ ಈ ಥರ. ಅಂದರೆ ನೀವು ಯಾವುದೇ ಲಗ್ನಕ್ಕೆ ಅಪ್ಲೈ ಮಾಡಿದ್ರು ಕೂಡ ನೀವು ಬೇರೆ ಬೇರೆ ನೋಡಬೇಕು. ಈ ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳಿ, ವೃಷಭ ಲಗ್ನ ಅಂತ ತಿಳ್ಕೊಳ್ಳಿ. ಎರಡನೇ ಮನೆ ಯಾವುದಾಗ್ತದೆ? ಕನ್ಯೆ ಆಗುತ್ತೆ. ಆವಾಗ ಕೂಡ ಬುಧ, ಬುಧ ಅಧಿಪತಿ ಬುಧ ಇಲ್ಲಿ ಬರ್ತಾನೆ. ಅಂತೂ ಎರಡನೇ ಮನೆ ಅಧಿಪತಿ ಲಗ್ನಕ್ಕೆ ಬಂದಾಗ ಎರಡನೇ ಮನೆಯಲ್ಲಿರುವಂಥ ಒಂದು ಆ ಭಾವಗಳ ಇದಿದೆಯಲ್ಲ, ಅದೆಲ್ಲ ವಿಷಯಗಳು ಅಪ್ಲೈ ಆಗುತ್ತೆ ಮನುಷ್ಯನಿಗೆ. ಲಗ್ನ ಅಂತ ಹೇಳಿದ್ರೆ ಸ್ವಂತ ಸ್ವಭಾವ. ಇದು ಸಿಂಪಲ್ ಆಗಿರುವಂಥ ಒಂದು ಪ್ರಿಡಿಕ್ಷನ್. ಎರಡನೇ ಮನೆ ಅಧಿಪತಿ ಲಗ್ನದಲ್ಲಿರುವಾಗ ಒಂದು ಕೊಡುವಂಥ ಒಂದು ಇದು. ನಾನು ಇನ್ನೊಂದು ಸಲ ಬ್ರೀಫಾಗಿ ಹೇಳ್ತೇನೆ. ಎರಡನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಫ್ಯಾಮಿಲಿ, ನಿಮ್ಮ ಆರ್ಥಿಕ ಸ್ಥಿತಿ, ನಿಮ್ಮ ಕಮ್ಯುನಿಕೇಷನ್, ನಿಮ್ಮ ಒಂದು ಫೇಸ್. ಲಗ್ನ ಅಂತ ಹೇಳಿದ್ರೆ ನಿಮ್ಮ ಒಂದು ಸ್ವ ಸ್ವಂತ ವ್ಯಕ್ತಿತ್ವ. ಈ ಥರ ಲಗ್ನಾಧಿಪತಿ ಎರಡನೇ ಮನೆ ಅಧಿಪತಿ ಲಗ್ನಕ್ಕೆ ಬಂದಾಗ ನೀವು ಹಣ ಮಾಡುವಲ್ಲಿ ಹೆಚ್ಚು ಮೈಂಡ್ ಹಾಕ್ತೀರಿ, ಫ್ಯಾಮಿಲಿ ಕಡೆ ಗಮನ ಹರಿಸ್ತೀರಿ ಜಾಸ್ತಿ, ನಿಮ್ಮ ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ. ಸ್ವಲ್ಪ ನೀವು ಸ್ವಾರ್ಥಿಯಾಗಿರ್ತೀರಿ, ನಿಮ್ಮ ಒಂದು ಅರ್ನಿಂಗ್ ಕಡೆ ಮತ್ತು ನಿಮ್ಮ ಒಂದು ನಿಮ್ಮ ಕಡೆ ಮತ್ತು ನಿಮ್ಮ ಫ್ಯಾಮಿಲಿ ಕಡೆನೇ ಹೆಚ್ಚು ಫೋಕಸ್ ಮಾಡ್ತೀರಿ ನೀವು. ನೀವು ಮೊದಲು ಫೋಕಸ್ ಮಾಡೋದು ನಿಮ್ಮ ಆರ್ಥಿಕತೆ ಬೆಳವಣಿಗೆ ಬಗ್ಗೆ, ನಿಮ್ಮ ಕಮ್ಯುನಿಕೇಷನ್ ಬಗ್ಗೆ, ಫ್ಯಾಮಿಲಿ ಬಗ್ಗೆ, ಮತ್ತು ನೀವು ಯಾವುದೇ ಯಾರನ್ನು ಯಾವುದರ ಬಗ್ಗೆಯೂ ಹೆಚ್ಚು ಗಮನ ಕೊಡಲ್ಲ ಅಂತ ಹೇಳ್ಬೋದು. ಇದು ಎರಡನೇ ಮನೆ ಅಧಿಪತಿ ಲಗ್ನದಲ್ಲಿ ಕೊಡುವ ಬಂದಾಗ ಕೊಡುವಂಥ ಒಂದು ಫಲಗಳು. ಇದು ಬೇರೆ ಬೇರೆ ಲಗ್ನದಾಗ ಬೇರೆ ಬೇರೆ ಒಂದು ಫಲ ಕೊಡ್ತಾ ಹೋಗ್ತದೆ. ಬಟ್ ಅದನ್ನು ನಾವು ಇನ್ನೊಂದು ಸಲ ಡೀಟೇಲಾಗಿ ಡಿಸ್ಕಸ್ ಮಾಡ್ತಾ ಹೋಗೋಣ, ಯಾಕಂದರೆ ಅದನ್ನು ಡಿಸ್ಕಸ್ ಮಾಡೋದು ತುಂಬ ಒಂದು ಲಾಂಗ್ ಆಗುತ್ತೆ ವಿಡಿಯೋ.
ನೀವು ಸಿಂಪಲಾಗಿ ನೋಡೋಣ. ಉದಾಹರಣೆಗೆ ಮೇಷ ಲಗ್ನ ಅಂತ ತಿಳ್ಕೊಳ್ಳೋಣ. ಮೇಷ ಲಗ್ನ ಆದರೆ ಎರಡನೇ ಮನೆ ಅಧಿಪತಿ ಯಾರಾಗ್ತಾರೆ? ಶುಕ್ರ, ಬುಧ ಆಗ್ತಾರೆ, ಶುಕ್ರ ಆಗ್ತಾರೆ. ಶುಕ್ರ ಇಲ್ಲಿ ಬರ್ತಾನೆ. ಈ ಥರ ಲಗ್ನದಲ್ಲಿ ಬೇರೆ ಬೇರೆ ಲಗ್ನ ಆದಾಗ ಕೂಡ ಅದು ಪ್ರಿಡಿಕ್ಷನ್ನ ಹೆಚ್ಚು ಕಮ್ಮಿ ಆಗುತ್ತೆ. ಅದನ್ನು ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮ ವಾಟ್ಸಪ್ ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು. ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ನಿಮಗೆ ಡೀಟೇಲಾಗಿ ಜಾತಕದ ಡೀಟೇಲ್ಸ್ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.